ಚಿತ್ರದುರ್ಗ ಜಿಲ್ಲೆಯ ಜನರ ಸಮಸ್ಯೆ ಅಂದರೆ ನೀರು. ಅದು ಕುಡಿಯುವ ನೀರಿನಿಂದ ಹಿಡಿದು ಇರಿಗೇಷನಿಗೆ ಸಂಬಂಧಪಟ್ಟಂಥವರೆಗೂ ಕೂಡ ನೀರಿನ ಹಾಹಾಕಾರ ಅನ್ನೋ ಶಬ್ದನ ಇಲ್ಲಿ ಬಳಸ್ಬೋದೇನೋ. ಆದರೆ ಭದ್ರಾ ಮೇಲ್ದಂಡೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಹಣವನ್ನು ಕೊಟ್ಟಿಲ್ಲ ಅಂಥೇಳಿ ರಾಜ್ಯ ಸರ್ಕಾರ ಪದೇ ಪದೇ ಒಂದು ದೊಡ್ಡ ವಿವಾದವನ್ನಾಗಿ ಅದನ್ನು ಮಾಡ್ತಾ ಇದೆ. ಮತ್ತು ಏನೂ ಬಂದಿಲ್ಲ ಅನ್ನೋದು ಆ ಚೊಂಬಿನ ಚಿತ್ರದ ಮೂಲಕ ಜಾಹೀರಾತನ್ನು ಕೊಡುವ ಮೂಲಕ ವಿವಾದದ ಬಿರುಗಾಳಿಯನ್ನು ಎಬ್ಬಿಸಿದೆ. ಹೀಗಾಗಿ ಈ ಭಾಗದ ಬಹುಜನರ ಬೇಡಿಕೆಯನ್ನು ಅದನ್ನು ಸರಿಪಡಿಸೋದಕ್ಕೆ ತಾವು ಯಾವ ಕ್ರಮವನ್ನು ಕೈಗೊಳ್ತೀರಿ?
ಈಗಾಗಲೇ ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ಕಳೆದ ವರ್ಷದ ಬಜೆಟ್ನಲ್ಲೇ ಮೋದಿಜಿಯವರ ಸರ್ಕಾರದಲ್ಲಿ ಇದೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ. ಹೇಳಿ ಸರ್.
ನಾವು ರಾಜ್ಯ ಸರ್ಕಾರವಾಗಿ ಕೆಲವೊಂದು ಡಾಕ್ಯುಮೆಂಟೇಷನ್ ಮಾಡಿಕೊಡ್ಬೇಕಾಗ್ತದೆ ಮತ್ತು ಈಗಾಗಲೇ ಆಗಿರ್ತಕ್ಕಂಥ ಪ್ರಗತಿಯ ಮಾಹಿತಿಯನ್ನು ಕೊಡಬೇಕಾಗ್ತದೆ ಮತ್ತು ಮುಂದೆ ಬಿಡುಗಡೆ ಆಗ್ತಕ್ಕಂಥ ಹಣವನ್ನು ನಾವು ಸದ್ಬಳಕೆ ಮಾಡ್ತೀವಿ, ಯಾವ ಉದ್ದೇಶಕ್ಕಾಗಿ ನಾವು ಬಳಕೆ ಮಾಡ್ತೀವಿ ಅಂತೇಳಿ ಬೇಡಿಕೆಯನ್ನು ಸಲ್ಲಿಸಿರ್ತೀವಿ, ಅದನ್ನೇ ಮಾಡ್ತೀವಿ ಅನ್ನೋ ಪ್ರಮಾಣ ಪತ್ರವನ್ನು ಕೂಡ ಕೊಡಬೇಕಾಗ್ತದೆ. ಮತ್ತು ಈಗ ಆಗಿರ್ತಕ್ಕಂಥ ಪ್ರಾಜೆಕ್ಟ್ ಕಾಸ್ಟು ಮತ್ತು ಎಕ್ಸ್ಪೆಂಡಿಚರು, ಬ್ಯಾಲೆನ್ಸ್ ಕಾಸ್ಟ್ ಬಗ್ಗೆಯೂ ತಿಳಿಸ್ಬೇಕಾಗ್ತದೆ. ಇನ್ನೂ ಅನೇಕ ರಿಕ್ವೈರ್ಮೆಂಟ್ಗಳನ್ನ ಮಾಡಬೇಕಾಗ್ತದೆ. ಅದನ್ನು ಮಾಡದೆ ಸುಮ್ಮನೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡೋದೇ ಒಂದು ಗುರಿ ಇಟ್ಟುಕೊಂಡು ಪ್ರಗತಿ ಮಾಡ್ದೇ ಈ ರೀತಿ ಹೇಳೋದು ಸರಿಯಲ್ಲ. ಅದಕ್ಕೆ ಖಂಡಿತವಾಗಿಯೂ ನಾನು ಅದನ್ನು ಏನೇನು ಡಾಕ್ಯುಮೆಂಟೇಷನ್ ಮಾಡಬೇಕು, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ಅವನ್ನೆಲ್ಲ ಕಳಿಸ್ಕೊಟ್ಟು ಅದನ್ನು ಹಣ ರಿಲೀಸ್ ಮಾಡಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ಮಾಡ್ತೇನೆ. ಅದರ ಮೂಲಕ ಯೋಜನೆಯ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ನಾನು ಒಂದು ಕಳೆದ 30 ವರ್ಷಗಳಿಂದ ರಾಜಕಾರಣದಲ್ಲಿ ಅಧಿಕಾರದಲ್ಲಿದ್ದಂಥವನು. ನನ್ನ ಕ್ಷೇತ್ರದಲ್ಲಿ ನಾನು ಶಾಸಕನಾಗೋದಕ್ಕಿಂತಲೂ ಮುಂಚೆ ಕೇವಲ ಒಂದು ವರ್ಷಕ್ಕೆ 5 ಲಕ್ಷ ಟನ್ ಕಬ್ಬು ಬೆಳೀತಿದ್ರು. ಒಂದು 30% ನೀರಾವರಿ ಇತ್ತು. ಇವತ್ತು 100% ನೀರಾವರಿ ಮಾಡಿದ್ದೀನಿ. 1 ಕೋಟಿ ಟನ್ ಕಬ್ಬು ಪ್ರತಿ ವರ್ಷ ರೈತರು ಬೆಳೀತಾ ಇದ್ದಾರೆ. ಅವ್ರ ಆರ್ಥಿಕ ಪ್ರಗತಿ ಹೇಗಾಗಿದೆ ಅಂದ್ರೆ, ನಮ್ಮದೊಂದು ಗ್ರಾಮೀಣ ತಾಲೂಕು, 25,000 ಕೋಟಿ ನ್ಯಾಷನಲೈಸ್ಡ್ ಬ್ಯಾಂಕ್ನಾಗ ನಮ್ಮ ರೈತರು ವ್ಯವಹಾರ ಮಾಡ್ತಾರೆ ವರ್ಷ. 10,000 ಬಡವ್ರ ಮಕ್ಕಳಿಗೆ ಉಂಡು ಓದ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ನಾ ಶಾಸಕನಾಗೋದಕ್ಕಿಂತಲೂ ಮೊದಲು ಮೂರೇ ಮೂರು ಹಾಸ್ಟೆಲ್ ಇತ್ತು, 150 ಮಕ್ಕಳು ಓದ್ತಿದ್ರು. ಇವತ್ತು 10,000 ಮಕ್ಕಳಿಗೆ ಮಾಡಿದ್ವಿ. 8 ರೆಸಿಡೆನ್ಷಿಯಲ್ ಸ್ಕೂಲು, 34 ಹಾಸ್ಟೆಲ್ಲು ಮತ್ತು ಒಂದು ಅನಾಥ ಮಕ್ಕಳಿಗಾಗಿ ಒಂದು ಸ್ಪೆಷಲ್ ಸ್ಕೂಲ್ ಮಾಡಿ. ಅನಾಥ ಮಕ್ಕಳಿಗೆ ಯಾಕೆ ಮಾಡಿದೆ ಅಂದ್ರೆ, ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ದೇವದಾಸಿ ಪದ್ಧತಿ ಜಾಸ್ತಿ ಇದ್ದಿದ್ದರಿಂದ ಆ ಹೆಣ್ಣು ಮಕ್ಕಳು ರೋಗ ರುಜಿ ಬಂದು ಸತ್ತು ಕೂಡಲೇ ಮಕ್ಕಳು ಅನಾಥ ಆಗನ್ ನಾನು ಹಳ್ಳಿಗಳಲ್ಲಿ ಹೋದಾಗ ತಾಯಿ ಇಲ್ರಿ ಅಂಥೇಳಿ ಜನ ಇದು ಆಯಿತು.
ಹೌದು, ತುಂಬ ದಾರುಣವಾದ ಬದುಕು.
ಅವ್ರಿಗೇನು ಮಾಡೋದಪ್ಪ ಅಂಥೇಳಿ ಒಂದು ಸ್ಕೂಲೇ ಮಾಡಿದೆ.
ಗೌರ್ಮೆಂಟ್ ಸ್ಕೂಲ್ ಆ ಮಕ್ಕಳು PUCವರೆಗೂ ಓದಿ ಹೊರಗಡೆ ಹೋಗ್ಬೋದು ಗೌರ್ಮೆಂಟ್ ವ್ಯವಸ್ಥೆ ಒಳಗೆ. ಆ ರೀತಿ ವ್ಯವಸ್ಥೆ ಮಾಡಿ ವರ್ಷದ ಹಿಂದೆ ನಮ್ಮ ಬಿಜಾಪುರ ಜಿಲ್ಲೆ ನೆನಪಾಗ್ತದೆ.
ಇಲ್ಲಿ 10,000 ಮಕ್ಕಳು ಇಲ್ಲಿ
ಪಾವಗಡ, ಮೊಳಕಾಲ್ಮೂರು, ಚಳ್ಳಕೆರೆ, ಶಿರಾ ನೋಡಿದಾಗ ಅತ್ಯಂತ ಹಿಂದುಳಿದಲ್ಲ, ಕುಡಿಲಿಕ್ಕೆ ನೀರಿಲ್ಲ ಹಳ್ಳಿಗಳಲ್ಲಿ.
ಅತ್ಯಂತ ಹಿಂದುಳಿದ, ಹೌದು ಹೌದು.
ಅದೇ ಪರಿಸ್ಥಿತಿ ಹಿಂದೆ ನಮ್ಮಲ್ಲಿ ಒಂದು 40 ವರ್ಷದ ಹಿಂದಿತ್ತು. ನಾವು ಅಧಿಕಾರಕ್ಕೆ ಬಂದಮೇಲೆ ನೀರಾವರಿ ಅದು ಇದು ಮಾಡಿ ಡೆವಲಪ್ ಮಾಡಿದ್ವಿ. ಈಗ ಬರಗಾಲ ಜಿಲ್ಲೆ ಅನ್ನೋ ಹಡಿಪಟ್ಟಿ ಅಳಗ್ಸಿವಿ ನಮ್ಮ ಜಿಲ್ಲೆದು, ಅಖಂಡ ಬಿಜಾಪುರ ಜಿಲ್ಲೆದು. ಅದಕ್ಕೆ ಇಲ್ಲಿನೂ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡಿ ನೀರಾವರಿಗೆ ಎಷ್ಟು ಆದ್ಯತೆಯೋ, ಎಷ್ಟು ನೀರು ಸಿಗ್ತದೋ, ನಮಗೆಷ್ಟು ಅಲೋಕೇಶನ್ ಅದನೋ ಅದನ್ನೆಲ್ಲನೂ ಬಳಸ್ಕೊಂಡು ಅಭಿವೃದ್ಧಿ ಮಾಡಬೇಕು ಅಂತಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಆಗ್ಬೇಕಂದ್ರೆ ಬೇರೆ ಯಾವುದೇ ಚಟುವಟಿಕೆಯಿಂದ ಆಗೋದಿಲ್ಲ, ಕೃಷಿಯಿಂದ ಮಾತ್ರ ಸಾಧ್ಯ ಇದೆ, ನೀರಾವರಿಯಿಂದ ಮಾತ್ರ ಸಾಧ್ಯ ಇದೆ. ಅದಕ್ಕೆ.